HR ನ್ಯೂಸ್ನ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ರಾಜು ಹೊಸಕೋಟೆ. ವೀಕ್ಷಕರೇ, ಹೊಸಕೋಟೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಬಟ್ಟೆ ಶೋರೂಮ್, ಹೋಲ್ಸೇಲ್ ಬಟ್ಟೆ ಶೋರೂಮ್ ಒಂದು ಉದ್ಘಾಟನೆ ಆಗಿದೆ. ಸೊ ಈ ಬಟ್ಟೆ ಶೋರೂಮ್ನ ಕುರಿತಾದ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ಸಾಕಷ್ಟು ವಿಧ ವಿಧವಾದ ಬಟ್ಟೆಗಳು ಆಫರ್ ಬೆಲೆಯಲ್ಲಿ ಕೂಡ ಕೊಡ್ತಾ ಇದ್ದಾರೆ. ಇದು ಏನೋ ಹೊಸ ವರ್ಷಕ್ಕೆ ಎಲ್ಲ ಗ್ರಾಹಕರಿಗೂ ನೀಡಬೇಕು ಅನ್ನೋ ಒಂದು ಉದ್ದೇಶದಿಂದ ಏನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರದಲ್ಲಿ ಈ ಒಂದು NB3 wholesale mart ಅಂತೇಳಿ ದೊಡ್ಡ ಬೃಹದಾಕಾರದ ಮಳಿಗೆ ಒಂದು ಉದ್ಘಾಟನೆ ಆಗಿದೆ. ನಿಜವಾಗ್ಲೂ ಇದು ಸುಮಾರು 9ನೇದೋ ಏನೋ ಅನಿಸುತ್ತೆ, 9-10 ಬ್ರಾಂಚಸ್ ಇದೆ. ಅದು ಹೊಸಕೋಟೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ದೊಡ್ಡದಾಗಿ ಬೃಹದಾಕಾರದಾದ ಒಂದು wholesale mart NB3 wholesale mart ಅಂತ ಒಂದು ಇಲ್ಲಿ ಈ ಬಟ್ಟೆ ಶೋರೂಮ್ ಉದ್ಘಾಟನೆ ಆಗಿದೆ. ವೀಕ್ಷಕರೇ, ನಿಜವಾಗ್ಲೂ ಇಲ್ಲಿ ಅತಿ ಕಡಿಮೆ ಬೆಲೆಗೆ ಬಟ್ಟೆ ಸಿಗ್ತಾ ಇದೆ. ಯಾಕಂತಂದರೆ ನಾವು ಕೂಡ ಆ ಬಟ್ಟೆ ಶೋರೂಮ್ಗೆ ವಿಸಿಟನ್ನು ಮಾಡಿದ್ದೀವಿ. ಸೊ ಅಲ್ಲಿ ಕೂಡ ಗ್ರಾಹಕರನ್ನು ಕೂಡ ಮಾತನಾಡಿಸಿದ್ದೀವಿ. ಸೊ ಅಲ್ಲಿ ಏನೇನು ಸಿಗ್ತದೆ ಅಂತ ಕೂಡ ಕೇಳಿದ್ದೀವಿ. ಸೊ ಹಾಗಾಗಿ ಅತಿ ಅತಿ ಕಡಿಮೆ ಬೆಲೆಯಲ್ಲಿ ಇಲ್ಲಿ ಮಹಿಳೆಯರಿಗಾಗಿರ್ಬೋದು, ಪುರುಷರಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಏನು ಹೊಸ ಹೊಸವಾದ ವಿಧ ವಿಧವಾದ ಬಟ್ಟೆಗಳು, ಎಲ್ಲ ಥರದ ಬಟ್ಟೆಗಳು ಈ NB3 wholesale ಮಾರ್ಟಲ್ಲಿ ಸಿಗುತ್ತೆ. ಇದು KB ಸರ್ಕಲಿಂದ ಹೂಮಂಡಿ ಸರ್ಕಲ್ಗೆ ಹೋಗಬೇಕಾದ್ರೆ ಇಲ್ಲಿ ಮೊಹಮ್ಮದ್ ಹುಸೇನ್ ಕಾಂಪ್ಲೆಕ್ಸ್ ಅಂತೇಳಿ ನಿಮಗೆ ಏನು ಚಮ್ಮನೂರು ಜ್ಯುವೆಲರ್ಸ್ ಇದೆ, ಅದರ ಮುಂಭಾಗದಲ್ಲಿ ಈ ಒಂದು ದೊಡ್ಡದಾದ ಒಂದು NB3 wholesale mart ಪ್ರಾರಂಭವಾಗಿದೆ. ಎಲ್ಲ ಗ್ರಾಹಕರು ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಕಳೆದ ಸುಮಾರು 10 ದಿನಗಳ ಕಾಲ ಒಂದು ಒಳ್ಳೆಯ ಆಫರ್ ಕೂಡ ಇಟ್ಟಿದ್ದಾರೆ. ಇಲ್ಲಿ 1,000 ರೂಪಾಯಿ ಬಟ್ಟೆ ತೊಗೊಂಡ್ರೆ ಏನು, 2,000 ಬಟ್ಟೆ ತೊಗೊಂಡ್ರೆ ಏನು, ಆಫರ್ ಏನು ಎಲ್ಲ ನಾನು ತಿಳಿಸ್ಕೊಳ್ತಾ ಹೋಗ್ತೀನಿ. ನಿಜವಾಗ್ಲೂ ನೀವು ನೋಡ್ತಾ ಹೋಗಿ, ಸಾಕಷ್ಟು ವಿಧ ವಿಧವಾದ ಬಟ್ಟೆಗಳು ನೀವು ನೋಡ್ತಾ ಇರ್ಬೋದು. ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ ಈಗ ನೋಡಿ, ಎಷ್ಟು ಬಟ್ಟೆಗಳೇ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಎಲ್ಲ ರೀತಿಯ ಬಟ್ಟೆಗಳು ಅತಿ ಕಡಿಮೆ ದರದಲ್ಲಿ ಸೀರೆಗಳು. ನಿಜವಾಗ್ಲೂ ಮಹಿಳೆಯರಿಗಂತೂ ಏನೋ ಡ್ರೆಸ್ ಆಗಿರ್ಬೋದು, ಫ್ಯಾನ್ಸಿ ಡ್ರೆಸ್ ಆಗಿರ್ಬೋದು, ಫ್ರಾಕ್ಸ್ ಆಗಿರ್ಬೋದು, ಲಾಂಗ್ ಫ್ರಾಕ್ ಆಗಿರ್ಬೋದು, ಚೂಡಿದಾರ್ ಆಗಿರ್ಬೋದು, ಇತರೆ ಒಳ ಉಡುಪುಗಳು ಸೇರಿದಂತೆ ಎಲ್ಲ ಕೂಡ ಅತಿ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದ್ದಾವೆ. ಅಂದರೆ ಇದು ಯಾಕೆ ಅತಿ ಕಡಿಮೆ ಬೆಲೆ ಅಂತಂದರೆ ನಿಜವಾಗ್ಲೂ ಇದು ಏನೋ ನೇರವಾಗಿ ಫ್ಯಾಕ್ಟ್ರಿಯಿಂದನೇ ಇವರು ಖರೀದಿ ಮಾಡ್ತಾರೆ. ಏನು ಫ್ಯಾಕ್ಟ್ರಿಗಳಲ್ಲಿ ಬಟ್ಟೆ ತಯಾರಾಗ್ತಾ ಇದೆ, ಸೊ ಅಲ್ಲಿಗೆ ಭೇಟಿ ಕೊಟ್ಟು ಅಲ್ಲಿಂದನೇ ಡೈರೆಕ್ಟಾಗಿ ತೊಗೊಂಬಂದು ಕಸ್ಟಮರ್ಗೆ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಕಡಿಮೆ ಆಗ್ತಾ ಇದೆ. ಇಲ್ಲ ಅಂತಂದರೆ ಅದು ಕಂಪ್ನಿಯಿಂದ, ಫ್ಯಾಕ್ಟ್ರಿಯಿಂದ ಆ ಡೀಲರ್ಗಳ ಹತ್ರ ಹೋಗುತ್ತೆ, ಅಲ್ಲಿ ಕಮಿಷನ್ ಇರುತ್ತೆ, ಅಲ್ಲಿಂದೊಬ್ರಿಗೆ ಅವರು ಇನ್ನೊಂದು ಅಂಗಡಿಗೆ ಬೆಂಗಳೂರಿಗೆಲ್ಲೋ ಕಳಿಸ್ಕೊಡ್ತಾರೆ. ಸೊ ಅಲ್ಲಿಂದ ಬೇರೆ ಯಾರೋ ಡೀಲರ್ ಬರ್ತಾರೆ. ಸೊ ಒಬ್ಬರಿಂದ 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 ಹೋಗ್ತಾ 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 ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೆ ಇಲ್ಲಿ ಆ ರೀತಿ ಇಲ್ಲ. ಡೈರೆಕ್ಟಾಗಿ ಏನೋ ಈ ತಮಿಳ್ನಾಡು ಕೊಯಮತ್ತೂರು ಅಥವಾ ಏನು ಏನೋ ತಮಿಳ್ನಾಡು ಕಡೆಯಿಂದ ಬಂದಿರತಕ್ಕಂಥ ಬಟ್ಟೆಗಳು ಅಲ್ಲಿ ಸಾಕಷ್ಟು ಬಟ್ಟೆ ಫ್ಯಾಕ್ಟ್ರಿಗಳಿದ್ದಾವೆ. ಅದು ಗುಣಮಟ್ಟದ ಫ್ಯಾಕ್ಟ್ರಿಗಳು. ಇದು ಬಟ್ಟೆ ನೀವು ನಿಜವಾಗ್ಲೂ ನೋಡಿ, ಒಳ್ಳೆಯ ಗುಣಮಟ್ಟದಾಗಿದೆ ಬಟ್ಟೆಗಳು. ನಾನು ಇಲ್ಲಿ ಸಾಕಷ್ಟು ಜನ ಮಹಿಳೆಯರನ್ನು, ಪುರುಷರನ್ನೆಲ್ಲ ಕೂಡ ಮಾತಾಡ್ಸಿದ್ದೀನಿ. ಒಳ್ಳೆ ಬಟ್ಟೆ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಈ ಮಾರ್ಟ್ಗೆ ಒಂದು ಸಾರಿ ಭೇಟಿ ಕೊಡಿ. ನೋಡಿ, ಇಲ್ಲಿ ಆಫರ್ ಇದೆ, 10 ದಿವಸಗಳ ಕಾಲ ಆಫರ್ ಕೂಡ ಕೊಟ್ಟಿದ್ದಾರೆ.
ಆಫರು ಏನಪ್ಪ ಅಂತಂದರೆ, ನೋಡಿ ಸ್ಯಾರೀಸು 3 ಸ್ಯಾರಿ. ಈಗ ಅಂಗಡಿಯಲ್ಲಿ ನೀವು ಸಾಕಷ್ಟು ಜನ ಮಹಿಳೆಯರು ಹೋಗಿ ಅಂಗಡಿಯಲ್ಲಿ ಬಟ್ಟೆ ಪರ್ಚೇಸ್ ಮಾಡಿರ್ತೀರಿ, ಸೀರೆ ಪರ್ಚೇಸ್ ಮಾಡಿರ್ತೀರಿ. ಮಿನಿಮಮ್ 1000 ರೂಪಾಯಿ ಮೇಲೇ ಹೇಳ್ಬಿಡ್ತಾರೆ. ಈಗ ಮನೆಗಳಲ್ಲಿ ಎಲ್ಲರಿಗೂ ಗೊತ್ತಿದ್ದಂಗೆ ಒಂದು ಸೀರೆ ಬೆಲೆ ಎಷ್ಟು? ಇದು 1000 ರೂಪಾಯಿ, ಇದು 2000, ಇದು 1500, ಇದು 2, 3, 4, 5, ಈ ಥರ ರೇಟ್ ಹೋಗ್ತಾ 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 ರೇಟ್ ಜಾಸ್ತಿ ಆಗ್ತಾನೇ ಇದೆ. ಇಲ್ಲಿ ಆ 3 ಸೀರೆ ತೊಗೊಂಡ್ರೆ ಕೇವಲ 499 ರೂಪಾಯಿ. ನಿಜವಾಗ್ಲೂ ಆಶ್ಚರ್ಯ ಅಲ್ವಾ? ಮಹಿಳೆಯರು ಒಂದು ಸಾರಿ ಭೇಟಿ ಕೊಡಿ. ಸೊ ಅದೇ ರೀತಿ ಬಾರ್ಡರ್ ಸ್ಯಾರೀಸು, ಬಾರ್ಡರ್ ಬಾಟಮಲ್ಲಿ ಬಾರ್ಡರ್ ಇರ್ಬೋದು, ಮತ್ತು ಸೈಡ್ಸಲ್ಲಿ ಇಲ್ಲಿ ಬಾರ್ಡರ್ ಎಲ್ಲ ಇರುತ್ತೆ, ಬಾಟಮಲ್ಲಿ ಬಾರ್ಡರ್ ಇರುತ್ತೆ. ಬಾರ್ಡರ್ ಸೀರೆಗೆ ಕಾಸ್ಟ್ಲಿ, 2000 3000 ಆ ಥರ ಇರುತ್ತೆ. ಇಲ್ಲಿ ಬಾರ್ಡರ್ ಸೀರೆ 3 ಸೀರೆ ತೊಗೊಂಡ್ರೆ ಕೇವಲ 999 ರೂಪಾಯಿ, ಸಾರಿ 1000 ರೂಪಾಯಿ 1 ರೂಪಾಯಿ ಕಮ್ಮಿ, ಅಂದರೆ 999 ರೂಪಾಯಿಗೆ 3 ಬಾರ್ಡರ್ ಸೀರೆನ ಕೊಡ್ತಾ ಇದ್ದಾರೆ. ಅದು ಗುಣಮಟ್ಟವಾಗಿರ್ತಕ್ಕಂಥದ್ದು. ಇನ್ನು ಈ ಸೀರೆ ಪೆಟ್ಟಿಕೋಟು, ಈ ಪೆಟ್ಟಿಕೋಟ್ ಬೆಲೆ ಎಲ್ಲರಿಗೂ ಗೊತ್ತೇ ಇರ್ತದೆ ಮಹಿಳೆಯರಿಗೆ. ಅದು 250 ರೂಪಾಯಿನೋ 300 ರೂಪಾಯೋ 400 ರೂಪಾಯಿ ಈ ಥರ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಇಲ್ಲಿ 3 ಪೆಟ್ಟಿಕೋಟ್ ತೊಗೊಂಡ್ರೆ ಕೇವಲ 499 ರೂಪಾಯಿಗೆ 3 ಪೆಟ್ಟಿಕೋಟ್ ಕೊಡ್ತಾ ಇದ್ದಾರೆ. ಒಳ್ಳೆ ಆಫರ್ ಅಂತ ಹೇಳ್ಬೋದು. ಮತ್ತು ಲಾಂಗ್ ಟಾಪು 3 499 ರೂಪಾಯಿ ಕೊಡ್ತಾ ಇದ್ದಾರೆ. ಆಮೇಲೆ ಇನ್ನು ಪುರುಷರಿಗೆ ಶರ್ಟ್ಸು ಈಗ ಒಳ್ಳೆ ಅದು. ಆಮೇಲೆ ಇನ್ನೊಂದು ಹೇಳ್ತೀನಿ ನೋಡ್ಕೊಳ್ಳಿ, ಇದು ಬ್ರ್ಯಾಂಡೆಡ್, ಯಾವುದು ಲೋಕಲ್ ಅಂತೂ ಅಲ್ಲ, ಬ್ರ್ಯಾಂಡೆಡ್, ಎಲ್ಲ ಬ್ರ್ಯಾಂಡ್ಸು ಇಲ್ಲಿ ಸಿಗುತ್ತೆ. ಈಗ ಪುರುಷರು ಒಂದು ರೆಡಿಮೇಡ್ ಬಟ್ಟೆ ತೊಗೊಬೇಕಾದ್ರೆ ಮಿನಿಮಮ್ 1000 ರೂಪಾಯಿ ಮೇಲೇ ಕೊಡಬೇಕಾಗುತ್ತೆ. ಸೊ ಆ ಥರ ಎಲ್ಲ ಶೋರೂಮ್ಗಳಲ್ಲೂ ಸಿಗ್ತಾ ಇದೆ. ಆದರೆ ಇಲ್ಲಿ NB3 ಹೋಲ್ಸೇಲ್ನವರು 1000 ರೂಪಾಯಿಗೆ 5 ಶರ್ಟ್ ಕೊಡ್ತಾ ಇದ್ದಾರೆ. ಅದೇ ರೀತಿ 4 ಪ್ಯಾಂಟ್ಗೆ 499 ರೂಪಾಯಿ. ಹ್ಯಾಂಕಲ್ ಲೆಗ್ಗಿನ್ಸ್, ಇದು ಮೋಸ್ಟ್ಲಿ ಮಹಿಳೆಯರಿಗೆ ಮೋಸ್ಟ್ಲಿ ಪ್ಯಾಂಟ್ಸ್ ಇದು. ಆ್ಯಂಕಲ್ ಲೆಗ್ಗಿನ್ಸ್ ಅಂತ ಏನೋ ಬರುತ್ತಲ್ಲ, ಅದು 4 ಪ್ಯಾಂಟು 499 ರೂಪಾಯಿ ಕೊಡ್ತಾ ಇದ್ದಾರೆ. ಅದೇ ಜೆಂಟ್ಸ್ ಪ್ಯಾಂಟು, ಮಕ್ಕಳಿಗೆ ಏನು ಕಾಟನ್ ಪ್ಯಾಂಟ್, ಹುಡುಗರು ಯುವಕರು ಮತ್ತು ಪುರುಷರು ಏನು ಧರಿಸ್ತಾರೆ ಅದು ಕಾಟನ್ ಪ್ಯಾಂಟ್ ಅಂತ ಬರುತ್ತಲ್ಲ, ಅದು 3 ಪ್ಯಾಂಟಿಗೆ 1000 ರೂಪಾಯಿ, ಅಂದರೆ 999 ರೂಪಾಯಿಗೆ 3 ಪ್ಯಾಂಟನ್ನು ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಹೋಲ್ಸೇಲ್ ಅಂತ ಹೇಳ್ಬೋದು. ಅದೇ ರೀತಿ ಇಲ್ಲಿ ಮೆನ್ಸ್ಗೆ ಲೆಕ್ರಾ ಪ್ಯಾಂಟ್ ಅಂತ ಕರೀತಾ ಇದ್ದಾರೆ. ಮೆನ್ಸ್ಗೆ ಲೆಕ್ರಾ ಪ್ಯಾಂಟ್ ಅಂತ ಕರೀತಾರೆ. ಅದು ನಾಲ್ಕು ಪ್ಯಾಂಟಿಗೆ ಕೇವಲ 999 ರೂಪಾಯಿ ಇಲ್ಲಿ ಹೋಲ್ಸೇಲ್ ಬೆಲೆ ಇಟ್ಟಿದ್ದಾರೆ. ಮತ್ತು ಫಾರ್ಮಲ್ ಪ್ಯಾಂಟ್ಸು, ಏನು ಫಾರ್ಮಲ್ ಪ್ಯಾಂಟ್ಸ್ ಹಾಕ್ತೀವಿ, ಫಾರ್ಲಲ್ ಸೈಡ್ ಫಿಟ್ಟಿಂಗು, ಲೂಸ್ ಫಿಟ್ಟಿಂಗ್ ಅಂತ ಏನು ಬರುತ್ತಲ್ವ, ಅದು 4 ಪ್ಯಾಂಟಿಗೆ ಕೇವಲ 999 ರೂಪಾಯಿ. ಆಮೇಲೆ ಇನ್ನು ಜೀನ್ಸ್ ಪ್ಯಾಂಟು, ಈಗ ಒಂದು ಜೀನ್ಸ್ ಪ್ಯಾಂಟ್ ಬೆಲೆ ಬ್ರ್ಯಾಂಡೆಡ್ ಅಂದರೆ 1000 ರೂಪಾಯಿ, 1000, 1.5, 2000 ಈ ಥರ ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿ ಜೀನ್ಸ್ ಪ್ಯಾಂಟ್ ಕೂಡ ಅಷ್ಟೇ, 3 ಪ್ಯಾಂಟ್ಗೆ ಕೇವಲ 999 ರೂಪಾಯಿಗೆ ಇಲ್ಲಿ ಹೋಲ್ಸೇಲಲ್ಲಿ ಮಾರಾಟವನ್ನು ಮಾಡ್ತಾ ಇದ್ದಾರೆ.
ಮತ್ತು ಶಾರ್ಟ್ಸು ಈಗ ನಮ್ಗೆ ಗೊತ್ತಿದ್ದಂಗೆ 250 ರೂಪಾಯಿಯಿಂದ 300 ರೂಪಾಯಿ ಕೊಡಬೇಕು ಒಂದು ಶಾರ್ಟ್ ತೊಗೊಳ್ಳೋದಕ್ಕೆ. ಸೊ ಇಲ್ಲಿ ಶಾರ್ಟು 6 ಶಾರ್ಟ್ಸ್ ತೊಗೊಂಡ್ರೆ ಕೇವಲ 499 ರೂಪಾಯಿ. ನಿಜವಾಗ್ಲೂ ಹೋಲ್ಸೇಲ್ ಅನ್ಬೋದು. ಅದೇ ರೀತಿ ಬಟ್ಟೆನೂ ಅಷ್ಟೇ ಚೆನ್ನಾಗಿದೆ, ನೋಡ್ಕೊಳ್ಳಿ. ಆಮೇಲೆ ನೈಟ್ ಪ್ಯಾಂಟು 3 ನೈಟ್ ಪ್ಯಾಂಟಿಗೆ ಕೇವಲ 499 ರೂಪಾಯಿ ಬೆಲೆ ಇಟ್ಟಿದ್ದಾರೆ. ಆಮೇಲೆ ಟೀ ಶರ್ಟು 300 ರೂಪಾಯಿ, 400 ರೂಪಾಯಿ, 700 ರೂಪಾಯಿ, 800 ರೂಪಾಯಿ ಇರುತ್ತೆ. ಆದರೆ ಇಲ್ಲಿ 6 ಟೀ ಶರ್ಟ್ಗೆ ಕೇವಲ 499 ರೂಪಾಯಿ ಮಾತ್ರ ಫಿಕ್ಸ್ ಮಾಡಿದ್ದಾರೆ. ಹೋಲ್ಸೇಲ್ ಬೆಲೆ ಇದು. ನಿಜವಾಗ್ಲೂ ಈ ಥರ ಅನೇಕ ಬಟ್ಟೆಗಳು ಮಹಿಳೆಯರಿಗಾಗಿರ್ಬೋದು, ಪುರುಷರಿಗಾಗಿರ್ಬೋದು, ಎಲ್ಲರಿಗೂ ಇಲ್ಲಿ ಹೋಲ್ಸೇಲಾಗಿ ಸಿಗ್ತಾ ಇದೆ. ಮತ್ತೆ ನಾನು ವಿಳಾಸವನ್ನು ತಿಳಿಸ್ತೀನಿ. ಹೊಸಕೋಟೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಹೊಸಕೋಟೆ ಟೌನ್ ಇದು. ಏನೋ KB ಸರ್ಕಲ್ಲಿಂದ ಹೂಮಡಿ ಸರ್ಕಲ್ ಈ ತಾಲೂಕು ಆಫೀಸ್ ಕಡೆ ಹೋಗ್ತಿರಲ್ವಾ, ಆ ಜಾಗದಲ್ಲಿ ಮಹಮ್ಮದ್ ಹುಸೇನಿ ಕಾಂಪ್ಲೆಕ್ಸ್ ಅಂತೇಳಿ ಆಪೋಸಿಟ್ ಚಮ್ಮನೂರು ಜ್ಯುವೆಲರ್ಸ್ ಇರುತ್ತೆ. ಅದರ ಎಡಭಾಗದಲ್ಲಿ, ಈ ಕಡೆಯಿಂದ ಹೋದರೆ ಎಡಭಾಗದಲ್ಲಿ ಈ ಒಂದು NB3 wholesale mart ಸಿಗುತ್ತೆ. ದಯಮಾಡಿ ಎಲ್ಲ ಒಂದು ಸಾರಿ ಭೇಟಿಯನ್ನು ಕೊಡಿ. ಆಮೇಲೆ ಇನ್ನೊಂದು ಕೆಲವು ಆಫರ್ ಇಟ್ಟಿದ್ದಾರೆ. ನಾನು ಆವಾಗಲೇ ಹೇಳಿದೆ, 11 ದಿನಗಳ ಕಾಲ 1,000, 2,000, 3,000, 5,000ವರೆಗೂ ತೊಗೊಂಡ್ರೆ ಏನೇನು ಒಂದು ಆಫರ್ ಇಟ್ಟಿದ್ದಾರೆ ಅಂತ ಕೂಡ ನೋಡ್ತಾ ಹೇಳ್ತೀನಿ, ಕೇಳ್ಕೊಳ್ಳಿ. ಈ ಆಫರು 25ರಿಂದ ಜನವರಿ ಏನೋ 2026 4ನೇ ತಾರೀಕುವರೆಗೂ ಈ ಆಫರ್ ಅನ್ವಯಿಸುತ್ತೆ. ಇದು 1,000 ರೂಪಾಯಿ ಬೆಲೆಯ ಬಟ್ಟೆಗಳನ್ನು ಕೊಂಡ್ರೆ, 1,000 ರೂಪಾಯಿ ಬೆಲೆಯನ್ನು ಬಟ್ಟೆಗಳನ್ನು ಕೊಂಡ್ರೆ ಒಂದು ತಾಂಬೂಲದ ತಟ್ಟೆ, ಸ್ಟೀಲ್ ತಟ್ಟೆ ದೊಡ್ಡದಾಗಿ ಬರುತ್ತಲ್ಲ ತಾಂಬೂಲ ಇಟ್ಕೊಳ್ಳೋದಕ್ಕೆ, ಅದೊಂದು ಗಿಫ್ಟ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ. 2,000 ರೂಪಾಯಿ ಖರೀದಿ ಮಾಡಿದ್ರೆ, ಒಂದು 2,000 ರೂಪಾಯಿ ಬಟ್ಟೆಯನ್ನು ಖರೀದಿ ಮಾಡಿದ್ರೆ ಒಂದು ದೊಡ್ಡದು ಬಕೆಟ್ಟು, ಪ್ಲಾಸ್ಟಿಕ್ ಬಕೆಟ್ ಒಂದು ಕೊಡ್ತಾ ಇದ್ದಾರೆ. ಅದೇ ರೀತಿ 3,000 ರೂಪಾಯಿ ಬಟ್ಟೆಗಳನ್ನು ನೀವು ಖರೀದಿ ಮಾಡಿದ್ರೆ ಬಕೆಟು ಡಬ್ಬ, ಅದಕ್ಕೊಂದು ಮುಚ್ಚಳ ಇರುತ್ತೆ, ಅದು ಏನಾದರೂ ಸ್ಟೋರೇಜ್ ಮಾಡ್ಕೊಳ್ಳೋಂಥ ಒಂದು ಬಕೆಟ್ ಕೊಡ್ತಾ ಇದ್ದಾರೆ. ಅದೇ ರೀತಿ 4,000 ರೂಪಾಯಿ ಬೆಲೆಯ ಬಟ್ಟೆಗಳನ್ನು ಇಲ್ಲಿ ಕೊಂಡ್ರೆ ಒಂದು ಬಕೆಟ್ ಕೊಡ್ತಾ ಇದ್ದಾರೆ, ಒಂದು ಮಾಪ್ ಕೊಡ್ತಾ ಇದ್ದಾರೆ. ಈ ವಾಶ್ ಮಾಡೋದಕ್ಕೆ ಮನೆ ಒರೆಸ್ತೀವಲ್ವ, ಅದಕ್ಕೊಂದು ಮಾಪ್ ಕೂಡ ಕೊಡ್ತಾ ಇದ್ದಾರೆ. ಸೊ ಅದೇ ರೀತಿ 5,000 ರೂಪಾಯಿ ಬಟ್ಟೆ ತೊಗೊಂಡ್ರೆ ಒಂದು ಕುಕ್ಕರ್, ವಿಸಿಲ್ಸ್ ಕುಕ್ಕರ್, ಏನು ಅಡುಗೆ ಮಾಡೋಕ್ಕೆ ಬಳಸ್ತಿರಲ್ಲ ಮಹಿಳೆಯರು, ಆ ಥರ ಒಂದು ಕುಕ್ಕರ್ ಕೂಡ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಇಷ್ಟೊಂದೆಲ್ಲ ಆಫರ್ ಕೊಡ್ತಾ ಇದ್ದಾರೆ. ಇದು ಅಂದರೆ ಜನವರಿ ಹೊಸ ವರ್ಷದ ಬಂಪರ್ ಆಫರ್ ಅಂತ ಹೇಳ್ಬೋದು. ಹಾಗಾಗಿ ಗ್ರಾಹಕರೆಲ್ಲ ಒಂದು ಸಾರಿ ಭೇಟಿ ಕೊಡಿ. ನನಗೆ ಗೊತ್ತಿದ್ದಂಗೆ ಇವರು ಸಾಕಷ್ಟು ಮಳಿಗೆಗಳನ್ನು ಪ್ರಾರಂಭ ಮಾಡಿದ್ದಾರೆ ಅಂದರೆ ಇವ್ರ ಹತ್ರ ಬಟ್ಟೆನೂ ಚೆನ್ನಾಗಿರುತ್ತೆ, ಮತ್ತು ಹೋಲ್ಸೇಲ್ ಆಗಿರುತ್ತೆ, ಕಡಿಮೆ ಬೆಲೆಯಲ್ಲೂ ಇರುತ್ತೆ. ಸೊ ಹಾಗಾಗಿ ಎಲ್ಲ ಗ್ರಾಹಕರು ಒಮ್ಮೆ ಭೇಟಿ ಕೊಡಿ. ಇನ್ನೂ ಇಲ್ಲಿ ನಾವು ಅವ್ರನ್ನ ಮಾತಾಡ್ಸಿದ್ದೀವಿ. ಇಲ್ಲಿ ಏನು ಓನರ್ಸ್ ಇದ್ದಾರೆ, ಈ ಕಂಪ್ನಿ ಮಾಲೀಕರಿದ್ದಾರೆ, ಅವರು ಮಾತನಾಡಿದ್ದಾರೆ. ಅದೇ ರೀತಿ ಇಲ್ಲಿ ಬಂದಂತಕ್ಕಂಥ ಗ್ರಾಹಕರು ಏನು ಬಟ್ಟೆಗಳು ತೊಗೊಳ್ತಿದ್ದಾರಲ್ಲ, ಆ ಬಟ್ಟೆಗಳು ತೊಗೊಂಡಂಥ ಗ್ರಾಹಕರನ್ನು ಕೂಡ ನಾವು ಮಾತಾಡ್ಸಿದ್ದೀವಿ. ನೋಡೋಣ ಬನ್ನಿ, ಅವರು ಏನು ಹೇಳ್ತಾರೆ, ಏನು ಏನನ್ನು ರಿಪ್ಲೈ ಕೊಡ್ತಾರಂತ ಒಂದ್ಸಾರಿ ಕೇಳೋಣ ಬನ್ನಿ.
NB3 wholesale mart ಅಂತ ಒಂದು ಶೋರೂಮ್ ಓಪನ್ ಆಗಿದೆ ನಮ್ಮದು ಇಲ್ಲಿ ಹೂಮಂಡಿ ಸರ್ಕಲಲ್ಲಿ, ಚಮ್ಮನೂರು ಜ್ಯುವೆಲ್ಲರಿ ಆಪೋಸಿಟಲ್ಲಿ ಹೊಸದಾಗಿ ಉದ್ಘಾಟನೆ ಆಗಿದೆ. ಇವತ್ತು ಆಫರನ್ನು ನೀಡಿದ್ದೀವಿ, ಗಿಫ್ಟ್ ಆಫರು ನೀಡಿದ್ದೀವಿ, ಕಾಂಬೋ ಆಫರು ನೀಡಿದ್ದೀವಿ.
ಏನೇನು ಆಫರ್ ಇಟ್ಟಿದ್ದೀರಾ ಸರ್? ಏನೇನು ಸಿಗುತ್ತೆ ಇಲ್ಲಿ? ಏನೇನು ಆಫರ್ ಇಟ್ಟಿದ್ದೀರಾ?
ಇಲ್ಲಿ 1000 ರೂಪಾಯಿ ಬಟ್ಟೆ ತೊಗೊಂಡ್ರೆ ಒಂದು ತಾಂಬೂಲ ತಟ್ಟೆ ಫ್ರೀ ಇರುತ್ತೆ. 2000 ರೂಪಾಯಿ ಪರ್ಚೇಸ್ ಮಾಡಿದ್ರೆ ಒಂದು ಪ್ಲಾಸ್ಟಿಕ್ ಬಕೆಟು ಪರ್ಚೇಸ್ ಫ್ರೀ ಇರುತ್ತೆ. 3000 ರೂಪಾಯಿಗೆ 3000 ರೂಪಾಯಿ ಪರ್ಚೇಸ್ ಮಾಡಿದ್ರೆ ಒಂದು ಬಕೆಟ್ ಇರುತ್ತೆ, ಕ್ಯಾಪ್ ಬಕೆಟ್ ಇರುತ್ತೆ. 4000 ರೂಪಾಯಿ ಪರ್ಚೇಸ್ ಮಾಡಿದ್ರೆ ಮಾಪ್ ಫ್ರೀ ಇರುತ್ತೆ. ಈ ಕಾಂಬೋ ಆಫರ್ ಬಿಟ್ಟು ಮಿಕ್ಕಿದ ಬೇರೆ ರೇಟಲ್ಲಿ ನಾನಾಂತರ ರೇಟ್ಗಳಲ್ಲಿ ಇರುತ್ತೆ. ಅದಕ್ಕೆ ಗಿಫ್ಟ್ ಆಫರ್ ಇರೋದಿಲ್ಲ, ಡಿಸ್ಕೌಂಟ್ ಇಲ್ಲ. Combo offer, gift offer. ಈ ಗಿಫ್ಟ್ ಆಫರ್ ಬಂದು 25ರಿಂದ ಮುಂದಿನ ತಿಂಗಳು 4ನೇ ತಾರೀಕುವರೆಗೂ ಗಿಫ್ಟ್ ಆಫರ್ ಇರುತ್ತೆ, ಫ್ರೀ ಗಿಫ್ಟ್ ಆಫರು. ಈ ಕಾಂಬೋ ಆಫರ್ ಬಂದು ಯಾವಾಗಲೂ ಇದ್ದೇ ಇರುತ್ತೆ, ಅಂದರೆ ನಾನಂತರ ಚೇಂಜ್ ಆಗ್ತಾ ಇರುತ್ತೆ, ಕಾಂಬೋ ಆಫರ್ ಇದ್ದೇ ಇರುತ್ತೆ. ಅದು ಬಿಟ್ಟು ಮುಂದಕ್ಕೆ ಬೇರೆ ನಾನಾಂತರ ಬಟ್ಟೆಗಳಿರುತ್ತೆ, ಮಕ್ಕಳದು, ದೊಡ್ಡವ್ರದ್ದು, ಎಲ್ಲ ನಾನಾಂತರ ಬಟ್ಟೆಗಳು ನಮ್ಮಲ್ಲಿ ಸಿಗುತ್ತೆ ನಮ್ಮಲ್ಲಿ.
ಚೆನ್ನಾಗಿದೆ, ಇಷ್ಟ ಆಯಿತು. ಕಲರ್ಸ್ ಎಲ್ಲ ಚೆನ್ನಾಗಿದೆ, ಪ್ರೈಸು ಓಕೆ, ಇಷ್ಟ ಆಯಿತು. ಬಂದು ಎಲ್ಲ ತಗೊಳ್ಳಿ, ಚೆನ್ನಾಗಿದೆ.
ಏನೇನು ಬಟ್ಟೆ ಸಿಗ್ತಾ ಇದೆ ಮೇಡಮ್ ಇಲ್ಲಿ?
ಎಲ್ಲ ಸ್ಯಾರೀಸು, ಮಕ್ಕಳಿಗೆ ವೆಸ್ಟರ್ನ್ ಸ್ಯಾರೀಸು, ಮಕ್ಕಳದ್ದು ಎಲ್ಲ ಸಿಗ್ತಾ ಇದೆ ಇಲ್ಲಿ. ಜೆಂಟ್ಸ್ದು ಟಾಪು, ಲೆಗ್ಗಿನ್ಸು, ಈಗ ಅನೌನ್ಸ್ ಏನು ಮಾಡಿದ್ದಾರೆ ಎಲ್ಲ ಇದೆ. ಹಾಂ, ಇದೆ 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 ಇದೆ. ಈಗ ನಾವು ತೊಗೊಂಡಿದ್ದೀವಿ 5 ಸ್ಯಾರೀಸು. ಜಸ್ಟ್ ಇನ್ನು ಈಗ ಶಾಪ್ ಮಾಡ್ತಾ ಇದ್ದೀವಿ. ಇನ್ನು ಆಗಸ್ಟಲ್ಲಿ ಎಷ್ಟು ತೊಗೊತೀವೋ ಗೊತ್ತಿಲ್ಲ. ಹಾಂ, ಕಾವ್ಯ.
ಸದ್ದಾಗೈತೆ, ಹೊಸ ಹೊಸ ಐಟಮು, ಹೊಸ ಅಂಗಡಿ, ನ್ಯೂ ಮಾಡಲಿ 2025. ಒಳ್ಳೆ ಸಂದಾಗೈತೆ ಸರ್, ಮನಸ್ಸು ತೃಪ್ತಿ ಐತೆ.
ಇಲ್ಲಿ ಚೆನ್ನಾಗಿದ್ದು ಬಟ್ಟೆ ಕ್ವಾಲಿಟಿ ಚೆನ್ನಾಗಿದ್ದು, ಚೆನ್ನಾಗಿದ್ದು, ಸೀರೆ ಚೆನ್ನಾಗಿತ್ತು, ಕ್ವಾಲಿಟಿನೆಲ್ಲ ಚೆನ್ನಾಗಿದ್ದು, ಕಲರ್ಸ್ ಎಲ್ಲ ಚೆನ್ನಾಗಿದ್ದು. ಜಾಸ್ತಿ ಬಟ್ಟೆ ಎಲ್ಲ ಬಟ್ಟೆಗಳು ಸಿಗ್ತದೆ. ಚಿಕ್ಕವರ್ದ್ರಿಂದ ದೊಡ್ಡವರದವರೆಗೆ ಚೆನ್ನಾಗಿದ್ದು, ಕ್ವಾಲಿಟಿ ಚೆನ್ನಾಗಿತ್ತು.
ಪ್ರೈಸ್ ಎಲ್ಲ ಓಕೆನಾ?
ಹಾಂ, ಓಕೆ ಓಕೆ. ಎಲ್ಲಿ ಕೊಡ್ತಾ ಇಲ್ಲ ಅದನ್ನು ಸೀರೆ ಕ್ವಾಲಿಟಿ ಚೆನ್ನಾಗಿತ್ತು. ಪ್ರೈಸ್ ಅದಕ್ಕೆ ತೆಗೆದ 1000 ರೂಪಾಯಿಗೆ, 2000 ರೂಪಾಯಿಗೆ, 3000 ರೂಪಾಯಿ, 5000 ರೂಪಾಯಿಗೆ ಪ್ರೈಸ್ ಕೊಡ್ತಾರೆ.
ನಿಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ಲಕ್ಷ್ಮಮ್ಮ.
ನೋಡಿದ್ರಲ್ಲ ವೀಕ್ಷಕರೇ, ಈಗ ಏನು ಈ ಕಂಪ್ನಿ ಮಾಲೀಕರು ಅವರು ಕೂಡ ಮಾತನಾಡಿದ್ರು. ಅದೇ ರೀತಿ ಇಲ್ಲಿ ಬರ್ತಕ್ಕಂಥ ಗ್ರಾಹಕರು, ಮಹಿಳೆಯರು ಎಲ್ಲ ಮಾತನಾಡಿದ್ದಾರೆ. ಮೋಸ್ಟ್ಲಿ ಇದೆಲ್ಲ ನೋಡಿದ್ರೆ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಹಾಗಾಗಿ ಎಲ್ಲರೂ ಒಮ್ಮೆ ಈ ಭೇಟಿ ಕೊಡಿ, ಭೇಟಿ ಕೊಟ್ಟು ಇಲ್ಲಿನ ಬಟ್ಟೆಗಳನ್ನು ಖರೀದಿ ಮಾಡಿ. ನಮ್ಮ ಏನು ಈ ಚಾನಲ್ ವೀಕ್ಷಕರು ನಾವು ಈ ಸುದ್ದಿ ಕೊಟ್ಟಿದ್ರೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ನಮಗೆ ಮೆಸೇಜ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಮತ್ತೊಂದು ವಿಶೇಷವಾದ ವರದಿಯೊಂದಿಗೆ ನಿಮಗೆ ಮುಂದೆ ಇಡೋಕ್ಕೆ ಇಷ್ಟಪಡ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ನಮಸ್ಕಾರ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.